Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನ್ಯೂ ಇಯರ್ ವ್ಲಾಗಲ್ಲಿ ಏನು ಶೇರ್ ಮಾಡಿದ್ದೆ ನಾನು, ಮ್ಯಾನಿಫೆಸ್ಟ್ ಏನು ಮಾಡ್ಕೊಂಡಿದ್ದೆ, ಅದು ಏನಾದರೂ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನೀವು ಕಮೆಂಟ್ ಮಾಡ್ತೀರಾ ಅನ್ನೋ ಒಂದು ಭರವಸೆ ಮೇಲೆ ನಾನು ಇವತ್ತು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಸೊ ನಾನು 2025ರಲ್ಲಿ ನಾನು 2025 ಆ ಟೈಮಲ್ಲಿ ನಾನು ಮ್ಯಾನಿಫೆಸ್ಟ್ ಮಾಡಿ ಒಂದು ಚೀಟಿಲಿ ನನ್ಗೆ ಏನೇನು ಆಗಬೇಕು, ಏನೇನೆಲ್ಲ ನೆರವೇರಬೇಕು ಅದನ್ನೆಲ್ಲ ಲಿಸ್ಟ್ ಮಾಡಿ ನಾನು ಈ ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ದೆ. ಆ್ಯಂಡ್ ಇವತ್ತು January 1 and 2026ನ ಆ್ಯಡ್ ಮಾಡಿದ್ರು ಫಸ್ಟ್ ಬರುತ್ತೆ, 1 ಬರುತ್ತೆ. ಸೊ ಹಾಗಾಗಿ 111 ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಒಂದೊಳ್ಳೆ ಬೆಸ್ಟ್ ದಿನ ಅಂತ ಹೇಳ್ಬೋದು. January 1 ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ January 19 ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೋದು. ಯಾಕಂದ್ರೆ 19 1 9 10 ಆಗತ್ತಲ್ವಾ, ಅದ್ರಲ್ಲೂ ಕೂಡ 1 ಆ್ಯಡ್ ಆಗತ್ತೆ. ಸೊ ಹಾಗಾಗಿ ನಾನು ಏನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ದೆ ಹೋದ ವರ್ಷ ಬರ್ಕೊಂಡಿದ್ದೀನಿ, ಅದನ್ನ ಹೇಳೋದಿಕ್ ಆಗೋದಿಲ್ಲ. ನೆಕ್ಸ್ಟ್ ಇಯರ್ ಇದೇನಾದ್ರೂ ನೆರವೇರಿದ್ರೆ ಅದನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ನಂಬಿಕೆ ಇರಬೇಕು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ನನ್ನ ಮಗ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಇದನ್ನ ರಾತ್ರಿ ನಾನು 11 ಗಂಟೆಯಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಡಿನ್ನರ್ಗೆ ಹೋಗ್ಬಿಟ್ಟು ಬಂದು ವಿಡಿಯೋ ಶೂಟ್ ಮಾಡ್ತಾ ಇರೋದು. ಸೊ ನಾನು 2025ರಲ್ಲಿ ಏನೇನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ದೆ ಅದು ಒಂದು ವರ್ಷ ಆಗೋವರೆಗೂ ಅದನ್ನ ಓಪನ್ ಮಾಡೋ ಹಾಗಿಲ್ಲ, ಆ್ಯಂಡ್ ಅದನ್ನ ತೆಗೆದು ಪದೇ ಪದೇ ನೋಡೋ ಹಂಗೇನಿಲ್ಲ. ಒಂದ್ಸಲ ಬರ್ದ್ಬಿಟ್ಟು ನೀವು ಒಂದು ಬಾಕ್ಸ್ ಹಾಕಿ, ಅದು ಗ್ಲಾಸ್ ಬಾಕ್ಸ್ ಹಾಕಿದ್ರೆ ಬೆಟರ್ ಅಂತ ಅನ್ಸುತ್ತೆ. ಸೊ ಅದನ್ನ ಹಾಕ್ಬಿಟ್ಟು ದೇವ್ರ ಮನೇಲಿ ಇಟ್ಬಿಡಿ, ಅಥವಾ ಪರ್ಸಲ್ಲಿ ಇಟ್ಕೋಬಹುದು, ಆ ರೀತಿ ಮಾಡ್ಕೋಬಹುದು. ಆ್ಯಂಡ್ ಈ ವರ್ಷ ನಾನು ಏನೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ ಅದನ್ನ ಹೇಳೋದಕ್ಕಾಗೋದಿಲ್ಲ. ಒಂದು 11 ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕು. ಎಲ್ಲ 1 1 ಬಂದಿದೆ ಅಲ್ವಾ, ಸೊ ಹಾಗಾಗಿ 11 ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಗೆ ಏನ್ Wish ಇರುತ್ತೆ ಅದನ್ನ 11 Wish 11 ವಿಶ್ನ ನೀವು ಬರ್ಕೊಳ್ಬೇಕಾಗತ್ತೆ. ಸೊ ನಾನು ಕೂಡ ಬೆಳಿಗ್ಗೆ ಎದ್ದು ದೇವ್ರ ಮುಂದೆ ಕೂತಿ 11 ವಿಶ್ನ ಬರೆದು ಈ ಒಂದು ಬಾಕ್ಸಲ್ಲಿ ನನ್ನ ಮ್ಯಾನಿಫೆಸ್ಟ್ ಏನೇನೆಲ್ಲ ಮಾಡ್ಕೊಂಡಿದ್ದೀನಿ ಅದನ್ನ ಇದರಲ್ಲಿ ಬರೆದಿಟ್ಕೊಂಡಿದ್ದೀನಿ. ಸೊ ಹೋದ ವರ್ಷದ್ದು ಏನೇನೆಲ್ಲ ಇತ್ತು ಅದನ್ನ ಓಪನ್ ಮಾಡಿ ಏನೆಲ್ಲ ನೆರವೇರಿದೆ ಅದನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಕೆಲವೊಂದು ನೆರವೇರಿದ್ಯಾ ಇಲ್ವಾ ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಅಂಡ್ ಅದನ್ನ ಇವತ್ತು ಅರಿಯೋ ಸಮಯ, ಓಕೆನಾ? ಈ ಒಂದು ಲೆಟರ್ ಏನ್ ನೋಡ್ತಾ ಇದ್ದೀರಾ, ಇದು ಬೆಳಿಗ್ಗೆ ಮಾಡಿರೋ ಮ್ಯಾನಿಫೆಸ್ಟ್ Wish 11 Wish ಇದ್ರಲ್ಲಿ ನಾನು ಬರೆದ್ಬಿಟ್ಟು ಈ ಒಂದು ಬಾಕ್ಸ್ ಹಾಕಿಟ್ಟಿದ್ದೆ. ಅಂಡ್ ಇದು ಹೋದ ವರ್ಷದ್ದು 2025ನೇ ಈ 2025ನೇ ವರ್ಷದ್ದು ಇದು ಮ್ಯಾನಿಫೆಸ್ಟ್ ಮಾಡಿರೋದು.
ಇದರಲ್ಲಿ 8 ವಿಶ್ನ ನಾನು ಬರೆದಿಟ್ಟಿದ್ದೆ. ಕೊನೆದಾಗಿ ನೀವು ಬರಿಬೇಕಾದ್ರೆ ಲಾಸ್ಟ್ ಅಲ್ಲಿ thank you universe ಅಂತ ನೀವು ಬರ್ಕೊಳ್ಬೇಕಾಗತ್ತೆ. ಏನ್ ವಿಶ್ ಎಲ್ಲ ಬರ್ಕೊಳ್ತೀರಾ ಅದಾದ್ಮೇಲೆ thank you universe ಅಂತ ನೀವು ಬರ್ಕೊಳ್ಬೇಕಾಗತ್ತೆ. ನನ್ಗೆ ಏನೇನೆಲ್ಲ ನೆರವೇರಿಲ್ಲ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡೋದಿಲ್ಲ, ಯಾಕಂದ್ರೆ ಮುಂದೊಂದ್ ದಿನ ಅದು ಆಗ್ಬಹುದೇನೋ ಅಲ್ವಾ. ಸೊ ಹಾಗಾಗಿ ಏನೇನೆಲ್ಲ ಆಗಿದೆ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ, ಸರಿನಾ? ಮೊದಲನೇದಾಗಿ ನಾನು, ನನ್ನ ಗಂಡ ಮತ್ತೆ ಲಿಶು, ನಾವು 3 ಜನನು ನನಗೆ ಪ್ರೆಗ್ನೆಂಟ್ ಆದಾಗಿಂದನೂ ಒಂದೆರಡು ವರ್ಷ ಮನೇಲೆ ಕೂಡಾಕ್ಬಿಟ್ಟಿದ್ರು, ನನ್ನ ಎಲ್ಲೂ ಓಡಾಡೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನನ್ನ ಮೊದಲನೇ ವಿಷಯ ಏನಾಗಿತ್ತು ಅಂತ ಹೇಳಿದ್ರೆ, ಫಸ್ಟ್ ಎಲ್ಲಾದ್ರೂ ಟ್ರಿಪ್ ಮಾಡ್ಬೇಕಪ್ಪ ಅಂತ ನಂದು ಮ್ಯಾನಿಫೆಸ್ಟ್ ಆಗಿತ್ತು. ಅದು ಫ್ಯಾಮಿಲಿ ಜೊತೆನೆ ಟ್ರಿಪ್ ಮಾಡ್ಬೇಕು ಅಂತ. ಅಂದ್ರೆ ನಾನು, ಮಹಿ, ಲಿಶು 3 ಜನನು ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂತ ನನ್ನ ಆಸೆ ಆಗಿತ್ತು ಅದು ಫಸ್ಟು. ಸೊ ಅದು ನೆರವೇರಿದ್ಯಾ? ಖಂಡಿತವಾಗ್ಲೂ ನೆರವೇರ್ತು. ಹೋದ ವರ್ಷನೇ ನಾನು 2 ಸಲ ಟ್ರಿಪ್ಗೆ ಹೋಗಿದ್ದೀನಿ. ಒಂದು ವಯನಾಡು,
ಎರಡು ಸಲ ಅಲ್ಲ, ತುಂಬ ಸಲ ಟ್ರಿಪ್ಗೆ ಹೋಗಿದ್ದೀನಿ ನಾನು. ಎರಡು ಸಲ ಮೈಸೂರಿಗೆ ಹೋಗಿದ್ದೀನಿ, ಎರಡು ಸಲ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೀನಿ ಆ್ಯಂಡ್ ವಯನಾಡ್ಗೆ ಹೋಗಿದ್ದೀನಿ, ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ, ಶಿರ್ಡಿ ಆ ಸೈಡೆಲ್ಲ ಹೋಗಿದ್ದೀನಿ. ಹಾಗೆಯೇ ಕನ್ಯಾಕುಮಾರಿ, ಧನುಷ್ಕೋಡಿ, ರಾಮ್ ಸೇತು ಈ ಕಡೆ ಎಲ್ಲ ಟ್ರಿಪ್ ಹೋಗಿದ್ದೀನಿ ನಾನು.
ಅದು ಮ್ಯಾನಿಫೆಸ್ಟ್ ನೆರವೇರಿದೆ. ಆ್ಯಂಡ್ ಇನ್ನೊಂದು ಏನ್ ನೆರವೇರಿದೆ ಅಂತ ಹೇಳಿದ್ರೆ, ಆ್ಯಂಡ್ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಯೂಟ್ಯೂಬ್ ಕಡೆಯಿಂದ ಒಂದೊಳ್ಳೆ ಅರ್ನಿಂಗ್ಸ್ ಅಂದ್ರೆ ಇನ್ಕಮ್ ಬರಬೇಕು ಅಂತ ನಾನು ಮ್ಯಾನಿಫೆಸ್ಟ್ ಮಾಡಿದ್ದೆ. ಮೊದ್ಲು ಹೋಲ್ಸ್ಕೊಂಡ್ರೆ ಇವಾಗ ಪರವಾಗಿಲ್ಲ, ಬೆಟರ್ ಅಂತ ಅನ್ಸುತ್ತೆ. ತುಂಬಾ ಏನ್ ಬರ್ತಾ ಇಲ್ಲ, ಫಸ್ಟ್ಗೆ ಹೋಲ್ಸ್ಕೊಂಡ್ರೆ ಇವಾಗ ಪರವಾಗಿಲ್ಲ ಅಂತ ಅನ್ಸುತ್ತೆ. ಅದು ಒಂದ್ ರೀತಿ ಒಂದ್ ಡೆವಲಪ್ ಆಗಿದೆ ಅಂತ ನಂಗೆ ಖುಷಿ ಇದೆ. ಸೊ ಇನ್ನು ಮುಂದೆ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಇನ್ಕಮ್ ಬಂದ್ರೆ ಇನ್ನೂ ಖುಷಿ ಆಗುತ್ತೆ. ಸೊ ಅದೊಂದು Wish ನೆರವೇರಿದೆ. ಹಾ, ಇಲ್ಲಿ ಏನು ಅದು ಗ್ಲಾಸ್ ಅದು ಏನು ಮಾಡ್ಬಾರ್ದು. ಅಂಡ್ ಇನ್ನೊಂದು ವಿಶು, ಇದು ಸ್ವಲ್ಪ ಮಟ್ಟಿಗೆ ನೆರವೇರಿದೆ ಅಂತಾನೆ ಹೇಳ್ಬೋದು. ಒಂದು, ನಾವು ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದ ನಮ್ಗೆ ಏನು ತಗೋ, ಅರ್ಧಾಕ್ ಬೇಡ ಲಿಶು, ಬೇಡ ಬೇಡ, ಅರ್ಧಾಕ್ ಕೊಡ್ತೀಯ ನೀನು. ಇದು ಖಾಲಿ ಲೆಟರ್.
ಸೊ ನೀವು ನೋಡ್ತಾ ಇರ್ಬೋದು ನಾನು ಮ್ಯಾನಿಫೆಸ್ಟ್ ಮಾಡಿರೋದು. ಕನ್ನಡದಲ್ಲೇ ಬರ್ಕೊಂಡಿದ್ದೀನಿ, ನೀವು ಕನ್ನಡದಲ್ಲೇ ಬರ್ಕೋಬಹುದು ಅಥವಾ ಇಂಗ್ಲಿಷ್ ಗೊತ್ತಿರೋರು ಇಂಗ್ಲಿಷಲ್ಲೇ ಬರ್ಕೋಬಹುದು. ನಾನು ಕನ್ನಡ ಅಂತ ಅಂದ್ರೆ ಏನು ಕನ್ನಡದಲ್ಲಿ ಬರ್ದಿದ್ದೀನಿ ಅಂದ್ರೆ ನನ್ಗೆ ಕ್ಲಿಯರ್ ಆಗಿ ನನ್ಗೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗುತ್ತೋ ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಬರ್ಕೋಬಹುದು ಅಂತ ಹೇಳಿ ಕನ್ನಡದಲ್ಲೇ ಬರ್ದಿದ್ದೀನಿ. ಸೊ ನಿಮ್ಗೆ ಯಾವ್ಯಾವ ಲ್ಯಾಂಗ್ವೇಜ್ ಇಷ್ಟ ಆಗುತ್ತೆ ಅದರಲ್ಲಿ ನೀವು ಬರ್ಕೋಬಹುದು. ಇನ್ನೊಂದು ಏನ್ ವಿಷಯ ನೆರವೇರಿದೆ ಅಂತ ಹೇಳಿದ್ರೆ, ನಮ್ದು ಕೆಲವೊಂದು ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಆ ಟೈಮಲ್ಲಿ ಕೆಲವೊಂದು ಒಡವೆಗಳನ್ನ ನಾವು ಬ್ಯಾಂಕಲ್ಲಿ ಇಟ್ಟಿದ್ವಿ. ಅದನ್ನ ಬಿಡಿಸ್ಕೋಬೇಕು ಅನ್ನೋದೊಂದು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ. ಸೊ ಅದು ಕೂಡ ಆಗಿದೆ. ಅದು ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ. ಅದೊಂದು ಒಂದು ವರ್ಷದಲ್ಲೇ ಆಯ್ತು. So I am happy. And ಇನ್ನೊಂದು, ಇದು ಕೋ ಇನ್ಸಿಡೆನ್ಸ್ ಆಗಿ ಕೋ ಇನ್ಸಿಡೆನ್ಸ್ ಆಗೋಯ್ತು ಅಂತಾನೆ ಹೇಳ್ಬೋದು. ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು. ಏನ್ ಬಿಸ್ನೆಸ್ ಅಂತ ನಾನು ಮೆನ್ಷನ್ ಮಾಡಿಲ್ಲ, ಬಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಮೆನ್ಷನ್ ಮಾಡಿದ್ದೆ. ನಾನು ಒಂದೊಳ್ಳೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತ ನಾನು ಬರೆದಿದ್ದೆ. ಅದರಿಂದ ಒಳ್ಳೆ ಇನ್ಕಮ್ ಕೂಡ ಬಂದಿದೆ ಅಂತಾನು ನಾನು ಬರ್ದಿದ್ದೆ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ರೀಸೆಂಟಾಗಿ ಸ್ಯಾರಿ ಬಿಸ್ನೆಸ್ನ ಮಾಡಿದ್ದೆ. ಸೊ ನೋಡಿ ಯಾವ ರೀತಿ ಆಗುತ್ತೆ ಅಂತ. ನನ್ಗೆ ಗೊತ್ತಿಲ್ಲ ನಾನು ಇದನ್ನ ಬರ್ದಿದ್ನಾ ಅಂತ. ಬಿಸ್ನೆಸ್ ನೋಡಿ ಇಲ್ಲಿದೆ, ಬಿಸ್ನೆಸ್ ಅಂತ ಇದೆ ನೋಡಿ. ಲಿಶುಮಾ ಬಿಸ್ನೆಸ್ ಅಂತ ಮೆನ್ಷನ್ ಮಾಡಿದ್ದೀನಿ ನಾನು. ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ನಾನು ಮೆನ್ಷನ್ ಮಾಡಿದ್ದೆ, ಮಾಡಿದ್ದೀನಿ, ಅದರಿಂದ ಒಳ್ಳೆ ಇನ್ಕಮ್ ಬರ್ತಿದೆ ಅಂತ ಹೇಳಿ ಮ್ಯಾನಿಫೆಸ್ಟ್ ಮಾಡಿದ್ದೆ. ಸೊ ಕೋ ಇನ್ಸಿಡೆಂಟ್ ಆಗಿ ನಾನು ಸ್ಯಾರಿ ಬಿಸ್ನೆಸ್ನ ಮಾಡಿ, ಅದರಲ್ಲಿ ಏನು ತುಂಬಾ ಏನಲ್ಲ, ನಾನು ಏನ್ ಇನ್ವೆಸ್ಟ್ ಮಾಡಿದ್ದೆ ಅದಕ್ಕೆ ಡಬಲ್ ಬಂತು. ಸೊ ಅದ್ರಲ್ಲಿ ನಂಗೆ ಖುಷಿ ಇದೆ. ಏನೋ ಒಂದು ಪ್ರಯತ್ನ ಆದ್ರೂ ಮಾಡಿದೀನಲ್ವಾ. ಸ್ಯಾರಿ ಬಿಸ್ನೆಸ್ ಅಂದ್ರೆ ಅದು ತಮಾಷೆ ಅಲ್ಲ, ಏನೋ ಒಂದು ಪ್ರಯತ್ನ ಮಾಡಿದೀನಿ ನಾನು. ಸದ್ಯಕ್ಕೆ ನಾನು ಅದನ್ನ ಬಿಸ್ನೆಸ್ ನ ಸ್ಟಾಪ್ ಮಾಡಿದ್ದೀನಿ. Because Lishanth ಮತ್ತೆ ಮನೆನ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಯಾಕಂದ್ರೆ ನಾನು ಒಬ್ಳೆ ವಿಡಿಯೋ ಮಾಡ್ಬೇಕಾಗಿತ್ತು, ನಾನು ಒಬ್ಳೆ ಎಡಿಟ್ ಮಾಡ್ಬೇಕಾಗಿತ್ತು, ನಾನು ಒಬ್ಳೆ ಕೊರಿಯರ್ ಮಾಡ್ಬೇಕಿತ್ತು. ಸೊ ಅದೆಲ್ಲ ನನ್ನ ಒಬ್ಳ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಯ್ತು. ಹಾಗಾಗಿ ನಾನು ಅದನ್ನ ಕೈ ಬಿಟ್ಟೆ. ಮುಂದೆ ನೋಡೋಣ, ಅಂದ್ರೆ ಚೆನ್ನಾಗಿ ಹೆಸರು ಮಾಡಿದ್ರೆ ಮಾತ್ರ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೊಳ್ತಾರೆ, ಇಲ್ಲ ಅಂತ ಅಂದ್ರೆ ಗೊತ್ತಿರೋರು ಅಕ್ಕಪಕ್ಕದ ಮನೆಯವರು ಆ ತರದವ್ರು ಬಂದು ಸ್ಯಾರಿ ತಗೊಂಡ್ ಹೋಗ್ತಾ ಇದ್ರು. ಸೊ ಹಾಗಾಗಿ ಚೆನ್ನಾಗಿ ಹೆಸರು ಮಾಡೋಣ, ಅದಾದ್ಮೇಲೆ ಏನಾದ್ರೂ ಒಂದು ಬಿಸ್ನೆಸ್ಗೆ ಕೈ ಹಾಕೋಣ ಅಂತ ಹೇಳಿ ನಾನು ಸದ್ಯಕ್ಕೆ ಅದನ್ನ ಸ್ಟಾಪ್ ಮಾಡಿದೆ. ಅಂಡ್ ಇನ್ನೊಂದು ಮ್ಯಾನಿಫೆಸ್ಟ್ ಏನು ನೆರವೇರಿದೆ ಅಂತ ಹೇಳಿದ್ರೆ, ಇನ್ನೊಂದು ಮ್ಯಾನಿಫೆಸ್ಟ್ ಏನ್ ಗೊತ್ತಾ, ಇದು ಲಾಸ್ಟ್ ನೆರವೇರಿರೋದು. ನಾನು ಮಹಿಗೆ ಮತ್ತೆ ನಮ್ಮ ಲಿಶು ನನ್ನ ಮಗನಿಗೆ ಇಲ್ಲಿ ಬರ್ದಿದ್ದೀನಿ ನೋಡಿ, ಮಹಿಗೆ ಮತ್ತೆ ಲಿಶಾಂತ್ ನನ್ನ ಮಗನಿಗೆ ಗೋಲ್ಡ್ ಚೈನ್ ಗಿಫ್ಟ್ ಮಾಡಿದ್ದೀನಿ ಅಂತ ಬರ್ದಿದ್ದೆ. ಸೊ ಮ್ಯಾನಿಫೆಸ್ಟ್ ಮಾಡಿದ್ದೆ ಅದನ್ನ, ಗೋಲ್ಡ್ ಚೈನ್ ಗಿಫ್ಟ್ ಮಾಡ್ತೀನಿ ಅಂತ ಹೇಳಿ. ಅದು ನಾನು ನನ್ನ ಸ್ವಂತ ದುಡಿಮೆಯಿಂದ ನಾನು ಗಿಫ್ಟ್ ಮಾಡ್ತೀನಿ ಅಂತ ಮೆನ್ಷನ್ ಮಾಡಿದ್ದು. ಸೊ ಇದರಲ್ಲಿ ಅಪ್ಪ ಮತ್ತೆ ಮಗನ್ಗಿಬ್ರಿಗೂ ಅಂತ ಬರ್ದಿದ್ದೆ. ಬಟ್ ಆದ್ರೆ ನನ್ನ ಕೈಲಾಗಿದ್ದು ಸದ್ಯಕ್ಕೆ ನನ್ನ ಮಗನಿಗೆ ಗೋಲ್ಡ್ ಚೈನ್ ನ ಗಿಫ್ಟ್ ಮಾಡಿದೀನಿ. I am so happy. ಇನ್ನೊಂದನ್ನು ಕೂಡ ಆದಷ್ಟು ಬೇಗ ನೆರವೇರ್ಲಿ. ಮಹಿಗೂ ಕೂಡ ಮಾಡಿಸ್ಬೇಕು ಅಂತ ತುಂಬಾ ಆಸೆ ಇದೆ. ನಾನು ಅದೆಷ್ಟೊಂದ್ ಸಲ ಹೇಳ್ಕೊಂಡಿದ್ದೀನಿ ಅವ್ರಿಗೆ, ಮಾಡಿಸ್ಬೇಕು ಮಾಡಿಸ್ಬೇಕು, ನನಗೋಸ್ಕರ ನೀವೆಲ್ಲ ಮಾಡ್ತೀರಾ, ನಿಮ್ಗೋಸ್ಕರ ನಾನು ಅಟ್ಲೀಸ್ಟ್ ಇದನ್ನಾದ್ರೂ ಮಾಡ್ಬೇಕು ಅಂತ ಹೇಳ್ಕೊಳ್ತಾ ಇರ್ತೀನಿ. ಸೊ ಈಗ ಮಗನ್ಗೆ ಕೂಡ್ ಬಂದಿದೆ, ಅಪ್ಪನ್ಗೆ ಯಾವಾಗ ಕೂಡ್ ಬರುತ್ತೆ ಗೊತ್ತಿಲ್ಲ. ಸೊ ಅದೊಂದು ಖುಷಿ ಇದೆ ನನಗೆ. ನನ್ನ ಅರ್ನಿಂಗ್ಸ್ ಅಲ್ಲಿ, ನನ್ನ ಸೇವಿಂಗ್ಸ್ ಅಲ್ಲಿ ನಾನು ನಿಶಾಂತ್ಗೆ ಗೋಲ್ಡ್ ಚೈನ್ ನ ಗಿಫ್ಟ್ ಮಾಡಿದೀನಿ. ಸೊ ಅದು ವಿಡಿಯೋ ಬರುತ್ತೆ ಆದಷ್ಟು ಬೇಗ, ಅಥವಾ ಅದು ಮುಂಚೆ ಬಂದಿರುತ್ತೆ, ಇದು ಲೇಟಾಗಿ ಬಂದಿರುತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ನಾನು ನಿಶಾಂತ್ಗೆ ಗೋಲ್ಡ್ ಚೈನ್ ಗಿಫ್ಟ್ ಮಾಡಿದ್ದೀನಿ. ತುಂಬಾ ಖುಷಿ ಇದೆ. ಎಷ್ಟು ಮ್ಯಾನಿಫೆಸ್ಟ್ ಮಾಡಿರೋದು? 8 ಮ್ಯಾನಿಫೆಸ್ಟ್ ಮಾಡಿರೋದಲ್ವಾ? ನಾನು 1 2 3 4 5 ಮ್ಯಾನಿಫೆಸ್ಟ್ ನೆರವೇರಿದೆ. ಇನ್ನ 3 ಮ್ಯಾನಿಫೆಸ್ಟ್ ನೆರವೇರಿಲ್ಲ. ಅದು ಆದಷ್ಟು ಬೇಗ ಆಗ್ಲಿ, ಆ ಮೂರುನು ಬೇಗ ಆಗ್ಲಿ ಅಂತ ನಾನು ಆ 3 Wish ಏನಿದೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ, ಆದಷ್ಟು ಬೇಗ ಅದು ಕೂಡ ಆಗ್ಲಿ ಅಂತ ಹೇಳಿ ನಾನು ಯೂನಿವರ್ಸ್ ಅಲ್ಲಿ ಕೇಳ್ಕೊಳ್ತೀನಿ. So thank you universe. ನಂಗೆ ನಿಜವಾಗ್ಲೂ ನಾನು ಒಂದ್ ವರ್ಷ ಆದ್ಮೇಲೆ ಈ ಲೆಟರ್ನ ಓಪನ್ ಮಾಡ್ತಾ ಇದ್ದೀನಲ್ವಾ, ಏನೇನೆಲ್ಲ ಬರ್ದಿದೆ ಅಂತ ನಾನು ಇವತ್ತು ಓಪನ್ ಮಾಡಿ ನೋಡ್ತಾ ಇದ್ದೀನಲ್ವಾ, ನಾನು ಇದನ್ನೆಲ್ಲ ಬರ್ಕೊಂಡಿದ್ನ ಅಂತ ನನಗೆ ಸ್ವಲ್ಪ ಅನ್ನಿಸ್ತು. ಒಂದು ಚೈನ್ ಕೊಡಿಸ್ತೀನಿ ಅನ್ನೋದು ಅದೊಂದು ತಲೆಲಿ ಇತ್ತು. ಸೊ ಹಂಗಾಗಿ ಅದೊಂದು ನನಗೆ ನಾನು ಬರ್ದಿದ್ದೆ ಅಂತ ನನಗೆ ಗೊತ್ತು. ನಾನು ಬಿಸ್ನೆಸ್ ಮಾಡ್ತೀನಿ ಅನ್ನೋದನ್ನ ನಾನು ಮರ್ತೋಗ್ಬಿಟ್ಟಿದ್ದೆ. ಸೊ ಅದನ್ನ ನೋಡ್ಬೇಕಾದ್ರೆ ಅನ್ನಿಸ್ತು, ಹೌದಲ್ವಾ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಸ್ಯಾರಿ ಬಿಸ್ನೆಸ್ ಅಂತ ಹೇಳಿ. ಸೊ ಏನಾದ್ರೂ ಒಂದು ಅನ್ಕೊಂಡ್ರೆ ಅದು ಖಂಡಿತವಾಗ್ಲೂ ಯೂನಿವರ್ಸ್ ಕಡೆಯಿಂದ ಆಗೇ ಆಗುತ್ತೆ. ಅದನ್ನ ನಾವು ನಂಬಬೇಕು. ನಾವು ನಂಬಿದ್ರೆ ಮಾತ್ರನೇ ಅದು ಸಾಧ್ಯ ಆಗಿದೆ ಅಂತ ನೀವು ನಂಬಿ, ಆಗ್ಬೇಕು ಅಂತ ನೀವು ನಂಬೇಡಿ, ಆಗ್ಬೇಕು ಅಂತ ಅನ್ಕೊಳ್ಬೇಡಿ, ಆಗಿದೆ ಅಂತಾನೆ ನೀವು ಮ್ಯಾನಿಫೆಸ್ಟ್ ಮಾಡಿ ಅದನ್ನೇ ಆತರ ಅನ್ಕೊಂಡು ನೀವು ಸುಮ್ನಾಗ್ಬಿಡಿ. ಸೊ ಯಾರಿಗೊತ್ತು ನೀವು ಅನ್ಕೊಂಡಿರೋದು ಈ ವರ್ಷನೇ ನೆರವೇರ್ಬಹುದು ಅಥವಾ ಮುಂದಿನ ವರ್ಷ ಆಗ್ಬಹುದು.
ಸೊ ನನಗೆ ಒಂದು ವರ್ಷದಲ್ಲಿ ಈ 5 ಮ್ಯಾನಿಫೆಸ್ಟ್ ನೆರವೇರಿದೆ ನನ್ನ Wish. ಇನ್ನು 3 ಆದಷ್ಟು ಬೇಗ ಆಗಲಿ. ಹಾಗೆ ನಾನು ಈ 11 Wish ಏನು ಬರ್ಕೊಂಡಿದ್ದೀನಿ ಇದನ್ನು ಕೂಡ ಆದಷ್ಟು ಬೇಗ ಈ ವರ್ಷದಲ್ಲೇ ಕಂಪ್ಲೀಟ್ ಆಗಲಿ ನಾನು ಯೂನಿವರ್ಸಲ್ಲಿ ಪ್ರೇಯರ್ ಮಾಡ್ಕೊಳ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಮೇ ಬಿ ಅಂತ ಅನ್ಕೊಳ್ತಾ ಎಂಡ್ ಮಾಡ್ತೀನಿ. ಸೊ ನನ್ನ Wish ಕಂಪ್ಲೀಟ್ ಆಗಿರೋದಕ್ಕೆ ಅರಿತಾ ಇದ್ದೀನಿ ಇದನ್ನ. ಹೋದ ವರ್ಷದ್ದು ಮ್ಯಾನಿಫೆಸ್ಟೇಷನ್ ವಿಶಸ್ ಇದು. ಸೊ ಹೋದ ವರ್ಷ ಮ್ಯಾನಿಫೆಸ್ಟ್ ಮಾಡಿರೋ ವಿಶ್ಗಳಿದು, ಇದು ಅರ್ದಿದ್ದೀನಿ. ಆ್ಯಂಡ್ ಇನ್ ಮುಂದೆ ಏನೆಲ್ಲ ಆಗತ್ತೆ ಅದೆಲ್ಲ ಒಳ್ಳೇದೇ ಆಗಲಿ, ಆದಷ್ಟು ಬೇಗ ನಾವು ಕೂಡ ಸೆಟಲ್ ಆಗೋಣ ಅಲ್ವಾ? ಸೊ ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all, bye.